ಈಗಾಗಲೇ ನಮ್ಮ ಜಿಲ್ಲಾ ಅಧ್ಯಕ್ಷರು ಇವತ್ತು ಸಭೆಯನ್ನು ಕರೆದರು ನಮ್ಮ ಶಾಸಕರಿಗೆ ಈಗಾಗಲೇ ಅವರು ನಿರ್ಧರಿಸಿದಂತೆ ಅವರು ಒಂದು ಆದೇಶದ ಮೇರೆಗೆ ಇವತ್ತು ನಮ್ಮ ಜಿಲ್ಲಾ ಲೋಕಸಭಾ ಅಭ್ಯರ್ಥಿಯನ್ನ ಸುನೀತ ಪಾಟೀಲ್ ಅವರನ್ನು ಈಗಾಗಲೇ ಅವ್ರಿಗೆ ಟಿಕೆಟ್ ಘೋಷಣೆ ಮಾಡಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಎಲ್ಲರೂ ಕೂಡ ಅವಳಿಗೆ ಪಕ್ಷದ ಟಿಕೆಟ್ ಅನ್ನು ಕೊಟ್ಟಿದ್ದಾರೆ ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಈ ಜಿಲ್ಲೆಯಲ್ಲಿ ನಾವು ಕಾಂಗ್ರೆಸ್ ಪಕ್ಷದ ಒಂದು ಅಭ್ಯರ್ಥಿಯನ್ನ ಗೆಲುವಿಗೆ ನಾವೆಲ್ಲ ಸ್ಪಂದಿಸ್ತೀವಿ ಅನುಮಾನಧನದ ಕೆಲಸ ಮಾಡಬೇಕು ಅಂತ ಹೇಳಿ ಚೆನ್ನಾಗಿ ನೋಡ್ರಿ ಅಸಮಾಧಾನ ನನಗೂ ಆಗಿತ್ತು ಅವಳಿಗೂ ಆಗಿದೆ ಯಾ ಅಸಮಾಧಾನ ಯಾಕಾಗಿತ್ತು ಅನ್ನೋದು ತಮ್ಗೆ ಗೊತ್ತಿರುವಂತಹ ವಿಷಯ ಇವತ್ತು ಅವಳು ಪ್ರಬಲ ಆಕಾಂಕ್ಷಿಸಿದ್ರು ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದು ಅರ್ಜಾಡಿದ್ರು ಅವಳಿಗೆ ನೋವಾಗಿದೆ ಅದನ್ನ ಸರಿಪಡಿಸುವಂತ ಕೆಲಸ ಮಾಡ್ತೀವಿ ಕುಟುಂಬದ ಸಮಸ್ಯೆ ಖಂಡಿತವಾಗಿ ಅದನ್ನು ಸರಿಪಡಿಸ್ಕೊತೀವಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಈ ಚುನಾವಣೆಯನ್ನ ಎದುರಿಸ್ತೀವಿ ಬರ್ತಾರೆ ಅವರು ಬರ್ತಾರೆ ಸಮಯ ಸ್ವಲ್ಪ ಕಾಲಾವಕಾಶ ದೊಡ್ಡ ಮನಸ್ಸಿದ್ದವರು ದೇಗ ಮಾಡ್ತಾರೆ ಸ್ವಲ್ಪ ಸಣ್ಣ ಮನಸ್ಸಿದ್ದವರು ಹೆಣ್ಮಕ್ಳು ಪಾಪ ನೋವಾಗಿದೆ ಕೆಲಸ ಮಾಡಿದ್ದೆ ಅಂತೇಳಿ ಸೊ ಆ ಕಾರಣಕ್ಕೆ ಅವ್ರಿಗೆ ನೋವಾಗಿದೆ ಆ ಸಮಾಧಾನವನ್ನು ಪಕ್ಷ ಈಗಾಗಲೇ ನಾನು ಹೇಳಿದೀನಿ ಪದೇ ಪದೇ ಅದೇ ಹೇಳೋದಿಲ್ಲ ಹೇಳುವುದಿಲ್ಲ ಈಗಾಗಲೇ ನಾವು ಪಕ್ಷದಲ್ಲಿ ಸುಮಾರು ವರ್ಷಗಳಿದ್ರೆ ಇವತ್ತು ಸಾಮಾನ್ಯ ಕಾರ್ಯಕರ್ತರಾಗಿ ಗುರುತಿಸಿಕೊಂಡು ಇವತ್ತು ಅಧಿಕಾರವನ್ನು ಕೂಡ ನಮ್ಮ ಘಟನೆ ಸಿಕ್ಕಿದೆ ಆ ನಿಟ್ಟಿನಲ್ಲಿ ಅವಳಿಗೆ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಮಾಡಿದ್ರು ಕಳೆದ ಬಾರಿ ಟಿಕೆಟ್ ಲೋಕಸಭಾ ಟಿಕೆಟ್ ಕೂಡ ನಮ್ಮ ಪಕ್ಷ ಕೊಟ್ಟಿತ್ತು ಕೊಟ್ಟಿತ್ತು ಇವತ್ತು ಹಲವಾರು ಜನ ಕೆಲಸ ಮಾಡಿದ್ರು ಇವತ್ತು ನಮ್ಮ ಜಿಲ್ಲಾ ನಾಯಕರು ಮತ್ತು ನಮ್ಮ ರಾಜ್ಯ ನಾಯಕರು ರಾಷ್ಟ್ರೀಯ ನಾಯಕರು ತೆಗೆದುಕೊಂಡಂತ ನಿರ್ಧಾರಕ್ಕೆ ನಾವು ಬದ್ಧವಾಗಿರ್ತೀವಿ ಅದರಲ್ಲಿ ಏನೇ ವಿಧಾಯಕಗಳು ನಾವು ಸರಿಪಡಿಸಿಕೊಂಡು ಮುಂದುವರಿ ಅಂತ ಕೆಲಸ ಒಗ್ಗಟ್ಟಿನ ಮಂತ್ರದಿಂದ ಈ ಸಾರಿ ಕೆಲವು ಗ್ಯಾರಂಟಿ ಖಂಡಿತವಾಗಿ ಈ ಸಾರಿ ನಮ್ಮದು ಬಾಗಲಕೋಟಿನ ಕ್ಷೇತ್ರ ಗೆಲುವು ನಮ್ಮದು ಕಾಂಗ್ರೆಸ್ ಪಕ್ಷಗಳು ಎನ್ನುವ ಮಾತ್ರ ಸ್ಪಷ್ಟವಾಗಿ ಕಳೆದ ಇಪ್ಪತ್ತು ವರ್ಷದಿಂದ ಆಗಿಲ್ಲ ಇದು ಈ ಈಗ ಮಾಡಿ ತೋರಿಸ್ತೀವಿ ಎಲ್ಲ ಸರ್ ಪ್ರಯತ್ನ ಮಾಡ್ತಾ ಇದ್ದೀವಿ ಪ್ರಯತ್ನ ಇವತ್ತೇನು ಒಂದು ಈ ದೇಶದಲ್ಲಿ ಏನಾಗ್ತಾ ಇದೆ ಅಂದ್ರೆ ಇವತ್ತು ಯಾರು ಪರಪರವಾದ ಕಾರ್ಯಗಳು ಎಲ್ಲ ವರ್ಗದ ಜನರನ್ನ ಇವತ್ತು ಎತ್ಕೊಂಡು ಹೋಗುವಂತ ಪಕ್ಷ ಅದು ಕಾಂಗ್ರೆಸ್ ಪಕ್ಷ ಇವತ್ತು ಬಡವರು ಇವತ್ತು ಹಿಂದುಳಿದ ವರ್ಗದವರು ಅಲ್ಪಸಂಖ್ಯಾತರು ಜಾತಿ ಜಾತಿಯವರಲ್ಲ ಇವತ್ತು ನ್ಯಾಯಕತ್ವದ ಪಕ್ಷ ಇವತ್ತು ಕಾಂಗ್ರೆಸ್ ಪಕ್ಷ ಪ್ರಜಾತಂತ್ವದ ಪ್ರವಾಹ ಆದ ಮೇಲೆ ಜಾತಾತೀತ ಪ್ರವಾಹದ ಮೇಲೆ ಇವತ್ತು ನಡೆದಂತ ಪಕ್ಷ ಅದು ನಮ್ಮ ಕಾಂಗ್ರೆಸ್ ಪಕ್ಷ ಇವತ್ತು ಜನರು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಮಯ ಬೇಕಾಗಿತ್ತು ಇವತ್ತು ಈ ಬಹುತೇಕ ಈ ಬಾರಿ ಅರ್ಥ ಮಾಡ್ಕೊಂಡಿದ್ದಾರೆ ಈ ದೇಶದಲ್ಲಿ ಖಂಡಿತವಾಗಿ ಒಂದು ಬದಲಾವಣೆ ಆಗುತ್ತೆ ಅದನ್ನ ಕಾದ್ ನೋಡಿ ಹೇಳ್ತಾರ ಯಾವಾಗ ಹೇಳಲ್ಲ ಅವರು ಟೈಮ್ ಚರ್ಚಿಸೋ ಬಾರ್ರೆ ಈ ಸಾರಿಗೆ ಅವ್ರದ್ದು ಅಂತ ಅದ್ ನೋಡಲ್ಲ ಈ ಬರ್ತಲ್ಲ ಈಗ ಜೂನ್ ನಾಲ್ಕನೇ ತಾರೀಕಿಗೆ ಎಲ್ಲಾರು ಕಾಯೋಣ ಅಲ್ಲಿವರೆಗೂ ಜನರು ದೇಶದ ಜನರು ಏನ್ ನಿರ್ಣಯ ಕೊಡ್ತಾರೆ